Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಗುರುಗಳೇ, ಮರದ ವಿಗ್ರಹ ಇಟ್ಟು ಪೂಜೆ ಮಾಡಬಹುದಾ? ನೋಡಿ, ಅದಕ್ಕೆ ತುಂಬ ವಿಶೇಷವಾಗಿ ಆಲಯ ಅರ್ಚನೆಯಲ್ಲಿ ತುಂಬ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಶಿಲೆ, ಮರ, ಲೋಹ, ಮಣ್ಣು, ಚಿತ್ರ, ಮರಳು, ಮನೋಮಯವಾದ ಧ್ಯಾನಮೂರ್ತಿ, ರತ್ನ ವಜ್ರಮಯವಾದ ಮೂರ್ತಿ ಎಂದು ಪ್ರತಿಮೆಗಳಲ್ಲಿ ಎಂಟು ಬಗೆಗಳಿದ್ದಾವೆ ಅನ್ನತಕ್ಕಂಥದ್ದು. ಅಂದರೆ ಅದರ ಅರ್ಥ ಮರದಿಂದ ಮಾಡಿರ್ತಕ್ಕಂಥ ವಿಗ್ರಹವನ್ನಿಟ್ಟು ಪೂಜೆ ಮಾಡಬಹುದು. ಬಟ್ ಆಗಮಶಾಸ್ತ್ರ ಪ್ರಕಾರ ಇಂತಹದ್ದೇ ಮರದಿಂದ ಮಾಡಿರಬೇಕು ಅನ್ನೋ ಒಂದು ನಿಯಮ ಇರುತ್ತೆ. ನಿಮ್ಮ ಕುಲಪುರೋಹಿತರು, ಆಚಾರ್ಯರು ಕೇಳಿ ಅಲ್ಲಿಂದ ಏನೋ ಒಂದು ಸಿಕ್ಕಿದೆ, ಒಂದು ಗಂಧದಿಂದ ಮಾಡಿರ್ತಕ್ಕಂಥ ಮರ, ಇಲ್ಲ ಬೇವಿನಿಂದ ಮಾ ಬೇವಿನ ಮರದಿಂದ ಮಾಡಿರ್ತಕ್ಕಂಥ ಒಂದು ವಿಗ್ರಹ, ಈ ಥರದ್ದನ್ನು ತಗೋಬಂದು ದೇವದಾರಿನಿಂದ ಮಾಡಿರ್ತಕ್ಕಂಥ ಒಂದು ಮರದ ವಿಗ್ರಹ. ನೋಡಿ, ನಮ್ಮ ಒಂದು ಸನಾತನ ಧರ್ಮದಲ್ಲಿ ನಮಗೊಂದು ನಿಯಮವಿದೆ, ಎಲ್ಲವನ್ನು ಪೂಜಿಸ್ತೇವೆ ನಾವು. ಗೊತ್ತೋ ಗೊತ್ತಿಲ್ಲದೆಯೋ ಒಂದು ನಾಯಿ ಕಾಲು ಟಚ್ ಮಾಡಿದ್ರು ನಾರಾಯಣ ಸ್ವರೂಪ ಅಂತ ಹೇಳ್ತೇವೆ, ಅದಕ್ಕೊಂದು ನಮಸ್ತೆ ಮಾಡ್ತೇವೆ. ದೇವವೃಕ್ಷಗಳಿದ್ದಾವೆ, ಅಶೋಕ ವೃಕ್ಷದಿಂದ ಹಿಡಿದು ತೆಂಗಿನ ಮರದಿಂದ ಹಿಡಿದು ಅಶ್ವತ್ಥ ವೃಕ್ಷದಿಂದ ಹಿಡಿದು ಎಲ್ಲದಕ್ಕೂ ಪೂಜೆ ಮಾಡ್ತೇವೆ. ಒಂದು ಹುಲಿಯನ್ನು ಕೂಡ ದುರ್ಗಾದೇವಿಯನ್ನ ಕುಂದರಿಸಿ ಅದಕ್ಕೊಂದು ಫೋಟೋ ಫ್ರೇಮ್ ಹಾಕಿಸಿ ಪೂಜೆ ಮಾಡ್ತೇವೆ. ಒಂದು ಸಿಂಹವನ್ನ ನಿಲ್ಲಿಸಿ ಆ ಸಿಂಹಕ್ಕೊಂದು ರೂಪ ಕೊಟ್ಟು ನರಸಿಂಹ ಸ್ವರೂಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇವೆ. ನಮ್ಮ ಪ್ರಾರ್ಥನೆಯ ಸಲ್ಲಿಸುವಿಕೆಯ ಭಾವ ದೊಡ್ಡದು. ಎಲ್ಲದರಲ್ಲೂ ಭಗವಂತನನ್ನ ಅಗ್ನಿರೂಪವಾಗಿ, ವಾಯುರೂಪವಾಗಿ, ವರುಣ ರೂಪವಾಗಿ, ಆ ನೀರನ್ನು ಕೂಡ ನಾವು ವರುಣದೇವನಾಗಿ ಪ್ರಾರ್ಥನೆ ಮಾಡ್ತೇವೆ, ವಾಯುವನ್ನ ವಾಯುದೇವರಾಗಿ ಪ್ರಾರ್ಥನೆ ಮಾಡ್ತೇವೆ. ಇವತ್ತಿಗೂ ಕೂಡ ಕೆಲ ಪ್ರಾಂತ್ಯಗಳಲ್ಲಿ ಅಗ್ನಿದೇವನನ್ನೇ ಮೊದಲ ಪ್ರಾಶಸ್ತ್ಯ.
ಅದಕ್ಕೆ ಏನೇ ಶುಭ ಕಾರ್ಯ ಆಯಿತು ಅಲ್ಲೊಂದು ದೀಪ ಹಚ್ಚಿಸಿರ್ತೇವೆ. ಅಲ್ಲೊಂದು ಅಶುಭ ಬಂತು ಅಂದ್ರೂ ಕೂಡ ಒಂದು ದೀಪ ಹಚ್ಚಿಬಿಡಮ್ಮ, ಆ ದೋಷ ಹೋಗುತ್ತೆ ಅನ್ನತಕ್ಕಂಥ ಒಂದು ಭಾವದಿಂದ ಹಚ್ಚಿಸ್ತೇವೆ. ಇವತ್ತಿಗೂ ಕೇರಳ ಪ್ರಾಂತ್ಯದಲ್ಲಿ ದೇವರ ಪೂಜೆಗೂ ಮೊದಲು ಅಗ್ನಿದೇವನಿಗೆ ಆ ದೀಪಾರಾಧನೆ ಮಾಡಿ ನಂತರ ಬಿಂಬಕ್ಕೆ ಪೂಜೆ ಮಾಡುತ್ತಾರೆ, ವಿಗ್ರಹಕ್ಕೆ ಪೂಜೆ ಮಾಡತಕ್ಕಂಥದ್ದು ಮಾಡುತ್ತಾರೆ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಆದ್ರಿಂದ ಅಯ್ಯೋ ನಾನು ಮರದ ವಿಗ್ರಹ ಇಟ್ಟು ಪೂಜೆ ಮಾಡಬಹುದಾ? ವ್ಯವಸ್ಥೆ ಇದೆ. ಕೆಲವರು ಬೆಳ್ಳಿ ವಿಗ್ರಹ ಇಟ್ಕೊಂಡು ಮಾಡ್ತಾರೆ, ಇನ್ನೂ ವ್ಯವಸ್ಥೆ ಇದೆ. ಕೆಲವರು ಬಂಗಾರದ ವಿಗ್ರಹವನ್ನ ಮಾಡಿಸಿ ಪೂಜೆ ಮಾಡತಕ್ಕಂಥವರು ಉಂಟು. ನಮಗೆ ವ್ಯವಸ್ಥೆ ಇಲ್ಲ, ಬರೀ ಒಂದು ಪುಟ್ಟ ಜಪಮಾಲೆಯನ್ನ ತಗೊಬಂದು ಭಗವಂತನಿಗೆ ಸಮರ್ಪಣೆ ಮಾಡಿ ಒಂದು ತುಳಸಿ ಮಾಲೆಯನ್ನಿಟ್ಟು ಅಲಂಕಾರ ಮಾಡಿ ಒಂದು ತುಳಸಿಯನ್ನೇ ಸಮರ್ಪಣೆ ಮಾಡಿ ಪೂಜೆ ಮಾಡತಕ್ಕಂಥದ್ದು ಉಂಟು. ಆದ್ದರಿಂದ ಭಕ್ತಿಯ ಭಾವ ದೊಡ್ಡದು, ನೆನಪಿನಲ್ಲಿ ಇಟ್ಟುಕೊಳ್ಳಿ. ಬೇರೆ ಇನ್ನೇನು ಅಲ್ಲ, ಭಕ್ತಿಯ ಭಾವ. ಗಾಬರಿ ಪಡತಕ್ಕಂಥದ್ದು ಬೇಡ. ಅಯ್ಯೋ ನನಗೆ ದೇವರು ಒಲಿಯಲ್ಲ, ಹಾಗೆಲ್ಲ ಏನೂ ಇಲ್ಲ. ಭಗವಂತನೇ ಹೇಳಿದ್ದಾನೆ, ಶ್ರೀಕೃಷ್ಣರೇ ಹೇಳಿದ್ದಾರೆ ಮದ್ಭಾಗವತದಲ್ಲಿ, ನಿನ್ನ ಒಂದು ಕೋರಿಕೆ ಇಚ್ಛಾಶಕ್ತಿ ಪ್ರಬಲವಾಗಿದ್ದರೆ ನಾನೆಲ್ಲಿದ್ದರೂ ಬರುತ್ತೇನೆ, ತಪಸ್ಸನ್ನ ಬಿಡಬೇಡ, ನಿನ್ನ ಕರ್ತವ್ಯವನ್ನ ಬಿಡಬೇಡ. ಯಾವುದೋ ರೂಪದಲ್ಲಿ ಯಾವುದೋ ಒಂದು ಕ್ಷಣದಲ್ಲಿ ನಾನು ಬಂದು ಕಾಪಾಡುತ್ತೇನೆ ಅನ್ನತಕ್ಕಂಥದ್ದನ್ನ ಆ ಭಗವಂತರು ಹೇಳಿರ್ತಕ್ಕಂಥದ್ದು. ಆದ್ರಿಂದ ಮರದ ವಿಗ್ರಹ ಇಟ್ಟು ಪೂಜೆ ಮಾಡ್ತಿದ್ದೇನೆ, ಒಂದು ಚಿತ್ರ ಫೋಟೋ ಇಟ್ಟು ಪೂಜೆ ಮಾಡ್ತಿದ್ದೇನೆ, ಅದೆಲ್ಲ ಮನಸ್ಸಿಗೆ ಎತ್ಕೋಬೇಡಿ. ನೀವು ಮಾಡೋ ಆ ಸೇವೆ ಮುಖ್ಯ. ಇಷ್ಟು ಕೊಟ್ಟೆ ಅಷ್ಟು ಕೊಟ್ಟೆ, ಯಾರೋ ಪಕ್ಕದ ಮನೆಯವರು ಕೇಳ್ತಿರ್ತೇವೆ ಕೆಲವೊಂದು ಆಲಯಗಳಿಗೆ, ಒಂದು ಕೆ ಜಿಯದ್ದು ಹತ್ತು ಕೆ ಜಿಯದ್ದು ಭಗವಂತನಿಗೆ ಹಾರ, ಬಂಗಾರದ ಹಾರ ಸಮರ್ಪಣೆ ಮಾಡಿದ್ರಂತೆ, ಪಲ್ಲಕ್ಕಿ ಸಮರ್ಪಣೆ ಮಾಡಿದ್ರಂತೆ, ಅವರವರ ಶಕ್ತಿಗನುಸಾರ. ನಿಮ್ಮ ಶಕ್ತಿ ಒಂದಿಷ್ಟು. ಅದಕ್ಕೆ ಗಣಪತಿಗೆ ಗರಿಕೆ ಶ್ರೇಷ್ಠ, ವಿಷ್ಣುವಿಗೆ ತುಳಸಿ ಶ್ರೇಷ್ಠ. ಅದ್ಭುತ. ಒಂದಷ್ಟು ತುಳಸಿಯನ್ನಿಟ್ಟು ಪೂಜೆ ಮಾಡಿಕೊಂಡ್ರು ಸಾಕು, ಸಮಾಧಾನ ಅನ್ನತಕ್ಕಂಥದ್ದು ಅಷ್ಟೇ. ಎಲ್ಲೋ ಕೆಸರಿನಲ್ಲಿ ಬೆಳೆದಿರ್ತಕ್ಕಂಥ ಕಮಲವನ್ನ ತಗೊಬಂದು ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡ್ತೇವೆ. ಸಮರ್ಪಣಾ ಭಾವ, ಎಲ್ಲವೂ ನಿನ್ನದು, ತನು ಮನ ಧನ ಎಲ್ಲ ಭಾವವು ನಿನ್ನದು ಅನ್ನತಕ್ಕಂಥ ಭಾವಾರ್ಥದಿಂದ ಸಮರ್ಪಣೆ ಮಾಡುತ್ತಾ ಭಗವಂತನನ್ನ ನಿಮ್ಮ ಕೋರಿಕೆಯ ಇಚ್ಛಾಶಕ್ತಿ ಪ್ರಬಲವಾಗಿದ್ದರೆ ಅದರ ಕಡೆಯೇ ಗಮನ, ತುಲನ, ಮಂಥನ, ಸಿದ್ಧತ, ಬದ್ಧತ ಅನ್ನತಕ್ಕಂಥದ್ದು ಹೋಗ್ತಿದ್ರೆ ನಿಮ್ಮನ್ನ ತಡೆಯೋ ಶಕ್ತಿ ಯಾರೂ ಇಲ್ಲ. ನೆನಪಿನಲ್ಲಿ ಇಟ್ಕೊಳ್ಳಿ. ನನ್ನ ಹತ್ರ ಇರೋದು ಇಷ್ಟೇ ಪೀಠ, ತೊಂದರೆ ಇಲ್ಲ. ನಾನು ಕಿಚನಲ್ಲಿ ಪೂಜೆ ಮಾಡ್ತಿದ್ದೇನೆ, ತೊಂದರೆ ಇಲ್ಲ. ದೇವರು ಇಡ್ಲಿಕ್ಕೆ ಜಾಗ ಇಲ್ಲ. ದೇವರಿಲ್ಲದ ಜಾಗ ಯಾರಾದರೂ ತೋರಿಸಿ. ಕನಕದಾಸರ ಕಥೆಯನ್ನೇ ತಿಳ್ಕೊಳ್ಳಿ. ಎಲ್ಲಿ ಭಗವಂತನಿಲ್ಲ, ಯಾವ ಜಾಗದಲ್ಲಿ ಇಲ್ಲ.
ಅದಕ್ಕೆ ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ ನನ್ನ ಗುರುಗಳು, ಹೊಟ್ಟೆಗೆ ನಾಚಿಕೆ ಇಲ್ಲ, ಕಾಲಿಗೆ ಹೇಸಿಗೆ ಇಲ್ಲ, ಈ ದೇಹಕ್ಕೆ ಮಡಿ ಇಲ್ಲ, ಭಕ್ತನಿಗೆ ಜಾಗದ ಪರಿವೇ ಇಲ್ಲ. ಒಬ್ಬ ಭಕ್ತ ಎಲ್ಲಿ ಕೂತಿದ್ದಾನೆ, ಏನು ಕೂತಿದ್ದಾನೆ ಅನ್ನೋದು ಬೇಕಿಲ್ಲ, ಎಲ್ಲಿದ್ದರೂ ಹೇಗಿದ್ದರು. ನೀವು ಗುರು ಶಿಷ್ಯರು ಪಿಕ್ಚರ್ ಬಗ್ಗೆ ನಾನು ಹಿಂದೆ ಹೇಳಿದ್ನಲ್ಲ, ಅದ್ರಲ್ಲಿ ನೋಡಿ, ಆ ಸಮಯ ಬರ್ತಿದ್ದಾಗೆ ಆ ರಾಜ ಆತನ ಕಣ್ಣು ಮುಂದ್ಗಡೆ ಶಿವಲಿಂಗವಾಗಿ ನೋಡ್ಕೋತಾನೆ. ಆತನಿಗೆ ಇನ್ನೇನೂ ಕಾಣಿಸೋಲ್ಲ, ಬರೀ ಶಿವಲಿಂಗ ಧ್ಯಾನ. ಆ ಕ್ಷಣ ಬರ್ತಿದ್ದಾಗೆ ಆತ ಬದಲಾಗ್ತಾನೆ. ಆ ಹುಚ್ಚು, ಆ ಮೋಹ, ಆ ನಶೆ ಎಳೀತಿದ್ದಾಗೆ, ನಶೆಲಿದ್ದಾಗಲೂ ಕೂಡ ಶಿವಪೂಜೆ ಅಂತ ಹೋಗಿ ನಿಂತ್ಕೋತಾನೆ. ಅದಕ್ಕೆ ಅವನಿಗೊಂದು ಅಂಥದೊಂದು ಪಟ್ಟ, ಅಧಿಕಾರ, ಆ ಒಂದು ಇಂದ್ರಪುತ್ರಿಯನ್ನೇ ಮದುವೆ ಮಾಡಿಕೊಳ್ಳತಕ್ಕಂಥ ಒಂದು ಭಾವ ಅನ್ನತಕ್ಕಂಥದ್ದು ಅಷ್ಟೇ ಮಕ್ಕಳೇ. ನೀವು ಮಾಡುವ ಕೆಲಸದ ಮೇಲೆ ಗಮನವಿರಲಿ, ತಪಸ್ಸಿರಲಿ ಅಷ್ಟೇ. ಪೆನ್ನು ಬಂಗಾರದ ಪೆನ್ನಿಂದ ಎಕ್ಸಾಮ್ ಬರದೆ, ಒಂದು ಚಿಕ್ಕ ಎರಡು ರೂಪಾಯಿ ಪೆನ್ನಿಂದ ಎಕ್ಸಾಮ್ ಬರದೆ ಅನ್ನೋದೆಲ್ಲ ಮುಖ್ಯ. ಎಷ್ಟು ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಬರಿತಿದ್ದೀರಿ ಅನ್ನುವುದೇ ಮುಖ್ಯ. ಇದನ್ನ ನೆನ್ಪಿಟ್ಕೊಳ್ದೆ ಅವ್ನು ಬಂಗಾರದ ಪೆನ್ನಲ್ಲಿ ಬರ್ತಿದ್ದಾನೆ, ದೊಡ್ಡ ಕಾರಲ್ಲಿ ಬಂದು ಬರೀತಿದ್ದಾನೆ, ಅದೆಲ್ಲ ಎಂಥದಿಲ್ಲ ಮಕ್ಕಳು. ಇಷ್ಟನ್ನು ಮಾಡ್ತಕ್ಕಂಥದ್ದು ಮಾಡಿ, ಏನೂ ತೊಂದರೆ ಇಲ್ಲ, ಯೋಚನೆ ಮಾಡತಕ್ಕಂಥ ಭಾವ ಇಲ್ಲ, ಗಾಬರಿ ಆಗ್ಬೇಡಿ, ಒಳ್ಳೇದಾಗ್ಲಿ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.